Kalghatgi ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಾಗರ ಶಾಲೆಯ ವಾರ್ಷಿಕೋತ್ಸವದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಸನ್ಮಾನಿಸಲಾಯಿತು.
दीपज्योतिः परब्रह्म दीपज्योतिर्जनार्दन।
ಶಾಲೆಯ ವಾರ್ಷಿಕೋತ್ಸವದ ಕಾರ್ಯಕ್ರಮದಲ್ಲಿ ಆಯೋಜಿಸಲಾಗಿದ್ದ ಭವ್ಯ ಕಾರ್ಯಕ್ರಮದಲ್ಲಿ ಕೃಷಿ, ಸಂಗೀತ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳಲ್ಲಿ ಸಾಧನೆಗೈದು ಸಮಾಜಕ್ಕೆ ಮಾದರಿಯಾದ ಈ ಸಂದರ್ಭದಲ್ಲಿ ಭವ್ಯ ಕಾರ್ಯಕ್ರಮ ವಿಶೇಷವಾಗಿತ್ತು.
ಒಂದೇ ಏನು ಹೇಳ್ಬೇಕಂತೀನಂದ್ರೆ, everyone should learn from Missus Sunita Patil.
ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ವೇದಿಕೆ ಮೇಲಿರುವಂಥ ಗಣ್ಯರೇ.
ಈ ಸಂದರ್ಭದಲ್ಲಿ ರೇವಣಸಿದ್ದ ಶಿವಾಚಾರ್ಯ, ಕಮಲಾ ಜೋಶಿ, ಜಯಂತ್ ಕೆಎಸ್, ಶ್ರೀಮತಿ ಸುನೀತಾ ಅರುಣ್ ಪಾಟೀಲ್, ಸೌಮ್ಯ ಪಾಟೀಲ್ ಸೇರಿದಂತೆ ಪತ್ರಕರ್ತರು ಮತ್ತು ಅತಿಥಿಗಳು ಉಪಸ್ಥಿತರಿದ್ದರು. Ilyas Gidadannanavar, nine live news, Kalghatgi.